ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, Mahindra Supro ಅಲ್ಲ ಗಾಡಿ ಕಳಿಸಿರೋದು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನೇಳು.
ಎರಡು ಸಾವಿರದ ಹದಿನೇಳು. ಓನರು?
ಓನರ್ ನಾನು second owner sir.
Documents running ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ಇನ್ ಇನ್ಸ್ ಇನ್ಶೂರೆನ್ಸ್ ಏನ ಮುಂದಿನ ತಿಂಗಳ ಮುಗೀತು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ? ಅದನ್ನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಎಲ್ಲ ಅವ್ರಿಗೆ ಮಾಡಿಸ್ಕೊಳ್ಳಿ ಸರ್.
ಅವರೇ ಮಾಡಿಸ್ಕೋಬೇಕು.
ಅದು ನೋಡಿ, ರೇಟ್ ಹೆಚ್ಚು ಕಡಿಮೆ ಆದರೆ ಸರ್ ನೋಡಿ ಮಾತಾಡೋದು.
ಹ್ಞೂ ಹ್ಞೂ ಲೋನ್ ಇದೆಯಾ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಏನಿಲ್ಲ.
ಲೋನ್ ಯಾವುದಿಲ್ಲ.
ಹ್ಞೂ.
ಫೋರ್ ಗೇರ, ಫೈವ್ ಗೇರ್ ಇದು?
Four gear sir.
Four gear.
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಇದು ಬರ್ತದೆ ಸರ್, ಖಾಲಿ ಗಾಡಿ ಒಂದು ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹಿಂಗೆ ಕೊಡುತ್ತೆ ಸರ್.
ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗೈತೆ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಹುಬ್ಳಿ ಸರ್.
ಹುಬ್ಳಿ?
ಹಾಂ.
ಅಲ್ಲೇ ಲೋಕಲ್ಲ?
ಹಾಂ, ಇಲ್ಲೇ ಹುಬ್ಳಿ, ಹುಬ್ಳಿಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಲೋಕಲಲ್ಲಿ.
ಹುಬ್ಳಿಯಿಂದ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು ಎರಡೂವರೆ ಹೇಳ್ತೇವೆ ಸರ್.
ಎರಡೂವರೆ?
ಹಾಂ.
ಎರಡು ಸಾವಿರದ ಹದಿನೇಳು ಅಲ್ಲ?
ಹಾಂ, ಹದಿನೇಳು ಸರ್.
ಎರಡು ಸಾವಿರದ ಹದಿನೇಳು, ಓನರು?
ನಾನು ತರ್ಡ್, ಎರಡನೇ ಪಾರ್ಟಿ ಸರ್.
ನೀವು ಸೆಕೆಂಡ್ ಓನರಾ?
ಹಾಂ, ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್. ಈಗ ತಗೊಳ್ಳೋರು ಮೂರನೇ ಓನರ್ ಆಗ್ತದೆ ಸರ್.
ಹ್ಞೂ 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 ಲೊಕೇಶನ್ ಇಲ್ಲ ಅಂದ್ರೆ ಅಣ್ಣ?
ಇದು ಹುಬ್ಳಿ ಸರ್, ಹುಬ್ಳಿ ಪಕ್ಕ ಲೋಕಲ್, ಇಲ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರ್.
ಹುಬ್ಳಿ.
ಡೈಲಿ ಹುಬ್ಳಿಗೆ ಐತೆ ಗಾಡಿ.
ಎಷ್ಟು ಹೇಳ್ತೀರಿ ಗಾಡಿ ರೇಟ್? ರೇಟ್ ಎಷ್ಟು ಹೇಳ್ತೀರಿ ಇದು ಗಾಡಿ?
ಎರಡೂವರೆ ಸರ್.
ಎರಡೂವರೆ ಹೇಳ್ತಾ ಇದ್ದೀರಾ.
ಹಾಂ.
ಫೈನಲ್ ಎಷ್ಟಿಗೆ ಆಗುತ್ತೆ ಇದು?
ನೋಡಿ ಸರ್, ಹೆಚ್ಚು ಕಡಿಮೆ ಮಾಡಿಕೊಡೋಣಂತೆ.
ಎಷ್ಟು ನೆಗೋಷಿಯೇಟ್ ಮಾಡ್ತೀರಾ ಬಂದು?
ನೀವು ನೀವು ಅಲ್ಲ, ನಾನು ಎರಡೂವರೆ ಹೇಳ್ತೀನಿ ಸರ್, ಈಗ ನಿಮ್ದು ಎಷ್ಟು?
ಗಾಡಿ ನಾವು ತಗೊಳ್ಳೋಣ.
ಹಾಂ.
ಅಪ್ಡೇಟ್ ಮಾಡ್ಕೊಡ್ತೀವಿ, ಜನ ತಗೊಳ್ತಾರೆ ನೋಡೋರು.
ಹಾಂ ಸರ್.
ಬಂದರೆ ಎಷ್ಟಕ್ಕೆ ಮಾಡ್ತೀರಾ ಫೈನಲ್ ಅಂತ ರೇಟು?
ಫೈನಲ್ ಒಂದು ಎರಡು ಇಪ್ಪತ್ತೆರಡು ಮೂವತ್ತಕ್ಕೆ ಮಾಡಿಬಿಡೋಣ ಸರ್.
ಎರಡು ಇಪ್ಪತ್ತೆರಡು ಮೂವತ್ತು ಗಾಡಿ ಕೊಡ್ತೀರಾ?
ಹಾಂ, ಕೊಟ್ಬಿಡೋಣ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಆಯ್ತು.
Thank you.
ಸರಿ. ಹ್ಞೂ.